ಪಂಚ ಪರಮೇಷ್ಠಿ, ಅರ್ಹಂತರು, ಸಿದ್ಧರು, ಆಚಾರ್ಯ, ಉಪಾಧ್ಯಾಯ, ಸಾಧುವರು. ಅರ್ಹಂತ ಅಂದ್ರೆ ಯಾವುದೋ ಒಂದು ವ್ಯಕ್ತಿ ವಿಶೇಷ ಶಬ್ದ ಅಲ್ಲ. ಅರಿಹಂತ ಯಾರು ಶತ್ರುವನ್ನು ಗೆದ್ದಿದರು, ಕರ್ಮ ರೂಪಿ ಶತ್ರುವನ್ನು ಗೆದ್ದಿದರು, ಕಷಾಯ ರೂಪಿ ಶತ್ರುವನ್ನು ಗೆದ್ದಿದರು, ಅವ್ರಿಗೆ ಅರಿಹಂತೆ ಅಂತ ಅಂತಾರ. ನಮೋ ಅರಿಹಂತಾನ. ಅಲ್ಲಿ ಯಾರು ತೀರ್ಥಂಕರ ಹೆಸರಿಲ್ಲ. ಗುಣ ಆತ್ಮಕ ಒಂದೇ ತದಗುಣ ಲಬ್ಧೆ. ಜೈನ ಸಿದ್ಧಾಂತ ವ್ಯಕ್ತಿಕ್ಕಿಂತ ಗುಣದ ಮಹತ್ವ ಕೊಡುತ್ತದೆ. ವ್ಯಕ್ತಿತ್ವ ಅವನಲ್ಲಿ ಗುಣದ ನಮಸ್ಕಾರ ಮಾಡ್ರಿ ಅಂತ ಹೇಳ್ತೈತಿ. ಜನ್ಮದಿಂದ ಮಹಾನಲ್ಲ, ಕರ್ಮದಿಂದ ಮಹಾನ್ ಅಂತ ಅಂತಾರೆ. ಜನ್ಮದಲ್ಲಿ ಯಾರು ಹುಟ್ಟಬಹುದು, ಜನ್ಮದಲ್ಲಿ ಎಲ್ಲಾ ಜಾತಿಯಲ್ಲಿ ಹುಟ್ಟಬಹುದು, ಪರಂತ ಜನ್ಮದಿಂದ ಮಹಾನ್ ಆಗುದಿಲ್ಲ. ಜೈನ ಹುಟ್ಟಿದ್ರೆ ಜೈನ ಹುಟ್ಟಿದ್ರೆ ಬಹಳ ದಡ್ಡ ಅಲ್ಲ, ಬ್ರಾಹ್ಮಣ ಹುಟ್ಟಿದ್ರೆ ಬ್ರಾಹ್ಮಣ ಬಹಳ ದಡ್ಡರಲ್ಲ, ಮರಾಠಿ ಮರಾಠ ಅಲ್ಲ. ಆ ಇದ್ದಂತ ಯಾವ ಜಾತಿದ ಹುಟ್ಟರೆ ದಡ್ಡ ಆದಿಲ್ಲ. ಅವನಲ್ಲಿ ಗುಣ ಏನಿದೆಯಲ್ಲ ಅದು ಬಹಳ ಮಹತ್ವವಾದ ಅಂತೇಳಿ ಅದಕ್ಕಂತರು ಜನ್ಮಸೆ ನಹಿ ಕರ್ಮಸೆ ಮಹಾನ್ ಬಂತಾರ. ಮಹಾವೀರ್ ಏನ್ ಸಂದೇಶ ಕೊಟ್ಟರು, ಜನ್ಮಸೆ ನಹಿ ಕರ್ಮಸೆ ಮಹಾನ್ ಬಂತಾರ ಅಂತೇಳಿ ಬಹಳ ಮಹತ್ವವಾದಂತ ಸಂದೇಶ ನೋಡಿದ್ರು. ಆದ ಕಾರಣ ನಮೋ ಸಿದ್ಧಾನಂ ಎರಡನೇ ಏನು ಪದ ಇದೆಯಲ್ಲ, ಆ ಎರಡನೇ ಪದ ಸಿದ್ಧತ್ವಕ್ಕೂ ಯಾರು ಪ್ರಾಪ್ತ ಆಗಿದ್ರು, ಪೂರ್ಣ ಗುಣತ್ವ ಯಾರು ಪ್ರಾಪ್ತ ಆಗಿದ್ರು ಅಂತ ಸಿದ್ಧ ಪರಮಾತ್ಮ ಒಳಗೆ ಎಂಟು ದಿವಸ ಆರಾ ಆರಾಧನೆ ಇರ್ತೈತಿ. ನಿರಾಕಾರ ಆರಾಧನೆ ಇರ್ತೈತಿ. ಅಲ್ಲಿ ಯಾವುದೋ ಆಕಾರ ರೂಪ ಆರಾಧನೆ ಇರುವುದಿಲ್ಲ, ನಿರಾಕಾರ ಗುಣ ಮಂಡಿತದ ಆರಾಧನೆ ಇರ್ತೈತಿ. ಅಂತ ಸಿದ್ಧ ಭಗವಂತರ ಆರಾಧನೆ ಅಂತ ಅಂತವು. ಅವ ಒಂದು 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 ಒಂದ್ ದಿವಸ ಒಂದ್ ದಿವಸ ಹಿಂಗ್ ಕಡಿಮೆ ಹೋಗ್ಕೋತ ಸಾವಿರ ಎಂಟು ಗುಣ ಲಾಸ್ಟ್ ಕೊನೆಯ ದಿವಸದ ಪೆಲೆ ಎಂಟು ಪಿರ ಹದಿನಾರು ಆಮೇಲೆ ಮಲ್ಟಿಪ್ಲೈ ಹಾಕೋತ ಲಾಸ್ಟ್ ಕೊನೆಯ ದಿವಸ ಒಂದು ಸಾವಿರ ಎಂಟು ಗುಣದಿಂದ ದೇವರ ಅರ್ಚನೆ ಆಗ್ತೈತಿ. ಸಾವಿರಾರು ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರ. ಮುಂಜಾನೆ ಅಭಿಷೇಕ್ ಪೂಜಾ ಆಗ್ತಿದೆ. ಆಮೇಲೆ ಮಧ್ಯಾಹ್ನ ಇದ್ದಂತ ಒಂದು ಗಂಟೆ ಕಾರ್ಯಕ್ರಮ ಆರಂಭ ಆಗ್ತಿದೆ. ಸಾಯಂಕಾಲ ಐದು ಗಂಟೆಗೆ ಮುಕ್ತಾಯ ಆಗುತ್ತದೆ. ಸಂಧ್ಯಾಕಾಲದಲ್ಲಿ ಆರ್ಚ ಅರ್ಚನಾ ಪೂಜನಾ ಭಜನ ಆಗುತ್ತದೆ.